So ಇವಾಗ ನಾವು ಬಂದಿವ್ರಿ Kargil war memories Drass. Location ಒಂದು ಡ್ರಾಸ್ ಅಂತೇಳಿ. ನಿಮಗೆ ಒಳಗಡೆ ನಿಮ್ಗೆ ಯಾವುದೇ ರೀತಿ ಬ್ಯಾಗ್, ಥೈ ಬ್ಯಾಗ್ ಅಲೋ ಮಾಡಂಗಿಲ್ಲ. ಸೊ ಥೈ ಬ್ಯಾಗ್ ಇದ್ರೂ ಬಿಟ್ಟು ಬರ್ಬೇಕು. ಒಳಗಡೆ ಹೋಗ್ಬೇಕಂದ್ರೆ ಯಾವ ಬ್ಯಾಗನು ಒಳಗೆ ಹೋಗಂಗಿಲ್ಲ. ಎಲ್ಲ ನಿಮ್ಮ ಏನು ತಿಪ್ಪಲ್ಲಿದ್ರೆ ಇಲ್ಲೇ ಗಾಡಿ ಮೇಲೆ ಬಿಡ್ಬೇಕು. ಅಲ್ಲಿ ಒಳಗಡೆ ಮ್ಯೂಸಿಯಮ್ನ ಮಾಡಂಗಿಲ್ಲ ಅಂತ ಹೇಳ್ಯಾರ. ಹಾಂ, ನೋಡ್ರಿ, ಕಾರ್ಗಿಲ್ ವಾರ್ ಒಳಗೆ ಇಷ್ಟು ಜನ ವೀರಮರಣ ಹೊಂದಿದ್ರು. ಅವರೆಲ್ಲರದ್ದು ನೆನಪಿನ ಅರ್ಥವಾಗಿ ಇದೊಂದು ಪ್ಲೇಸ್ ಮಾಡಿದ್ದಾರೆ. ಎಲ್ಲ ಆರ್ಮಿಗಳಿಗೆ hats off. Major Rajesh Singh Adhikari. ID card verification ಮಾಡ್ತಾರೆ. ಅದಾದಮೇಲೆ ನಿಮ್ಗೆ ಇನ್ಸ್ಟ್ರಕ್ಷನ್ ಕೊಡ್ತಾರೆ, ಏನು ಮಾಡ್ಬೇಕು ಏನು ಮಾಡಬಾರ್ದು ಅಂತೇಳಿ. ಸೊ ಇಲ್ಲಿ ಐತೆ ನೋಡ್ರಿ, ಆಪ್ರೇಷನ್ ಸಫೀದ್ ಸಾಗರ್. ಒಂದ್ಸಲ ಓದ್ಕೊಂಬಿಟ್ರಿ, ನಾನು ಅಷ್ಟೊಂದು ಇಂಗ್ಲೀಷ್ ಎಲ್ಲ ಪರ್ಫೆಕ್ಟ್ ಇಲ್ಲ. ಸೊ ಗೊತ್ತಿಲ್ಲಾರ್ದ ಏನೇನೋ ಹೇಳೋದಕ್ಕಿಂತ ಏನು ಗೊತ್ತೈತೆ ಅದನ್ನ ಅಷ್ಟೇ ಹೇಳ್ಬಿಡೋಣ, ಗೊತ್ತಿಲ್ಲಾರ್ದನ್ನ ತೋರ್ಸೋಣ ಅಷ್ಟೇ. ನನ್ಗೆ ಏನು ಗೊತ್ತದ ಅದಷ್ಟೇ ಹೇಳ್ತೇನೆ ರೀ. ಜಾಸ್ತಿ ಏನೋ ನಿಮ್ಗೆ ಹೇಳ್ಬೇಕಾ, ನಾನು ಹೌದು ಅನ್ಸಬೇಕಂತ ಹೇಳ್ಕೇಸಿ ಉದ್ದಕ್ಕೆ ಏನಾನೇ ಹೇಳಂಗಿಲ್ಲ. ಓಕೆ, ಸೊ ಇಲ್ಲಿ ಒಳಗೇನದ ಅಲ್ರಿ, ಮ್ಯೂಸಿಯಂ ಅದ. ಸೊ ಈ ಮ್ಯೂಸಿಯಂ ಒಳಗೆ ಏನೇನದ ಅಂದರೆ, ನಾವು ಏನು ಸಾಧನೆ ಮಾಡಿದ್ವಿ, ಕಾರ್ಗಿಲ್ ನಾವು ವಶಪಡಿಸ್ಕೋಬೇಕಂದ್ರೆ ಎಷ್ಟು ಕಷ್ಟ ಆಗ್ಯದ, ಎಷ್ಟು ಕಷ್ಟಪಟ್ಟಾರ ಸೈನಿಕರು, ಅವ್ರದ್ದು ಒಂದು ಕ್ರೆಡಿಟ್ ಅದ್ರೊಳಗದ. ಆಮೇಲೆ ಪಾಕಿಸ್ತಾನ ಅಪೋಸಿಟ್ ಎನಿಮಿ ಅವ್ರ ಕಡೆಯಿಂದ ನಾವು ಕೆಲವೊಂದಿಷ್ಟು ಗ್ರಾನೈಡ್, ಬುಲೆಟ್ಸ್, ಪಿಸ್ತೂಲು, ಗನ್ಸ್, ಸೊ ಅವನ್ನೆಲ್ಲ ವಶಪಡಿಸ್ಕೊಂಡಿದ್ದನ್ನ ಇಲ್ಲಿ ಮ್ಯೂಸಿಯಂ ಮಾಡಿ ಇಟ್ಟಾರ್ರಿ. ಒಳಗೆ ಒಂದು ಲಾಸ್ಟಿಗೆ ಒಂದು ಲಾಸ್ಟ್ ರೂಮ್ ಅದ, ಅದ್ರೊಳಗೆ ಒಂದು ಫುಲ್ ಎಮೋಷನಲ್ ರೀ. ಏನಂದರೆ, ಇದಕ್ಕೆ ಹೋಗೋಕ್ಕಿಂತ ಮುಂಚೆ, ಈ ಮಿಷನ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಅವ್ರ ಮನೆಯವ್ರಿಗೆ ಒಂದು ಲೆಟರ್ ಬರೀತಾರೆ ಎಲ್ರೂ. ಸೊ ಆ ಲೆಟರ್ ಅವ್ರ ಮನೆಯವ್ರಿಗೆ ಮುಟ್ಟೋದ್ರಾಗನೇ ಅವ್ರ ಜೀವನ ಇರಂಗಿಲ್ಲ. ಅವ್ರು ಹೇಳಿದ್ರು ಆ ಟೈಮಿಗೆ ಹೇಳಿದ ತಕ್ಷಣ ಹೆಂಗಾಯ್ತು ಅಂದ್ರೆ ಲಿಟ್ರಲಿ ಏನು ಮಾತಾಡೋಕ್ಕಾಗಂಗಿಲ್ಲ, ಹಂಗಾಯ್ತು. ಇಲ್ಲಿ ಸೋಲ್ಜರ್ಸ್ ನೋಡಿದ್ರೆ ಅಷ್ಟೊಂದು ಕಷ್ಟಪಟ್ಕೊಂಡು ನಮ್ಮ ಸಲುವಾಗಿ ಹಗಲು ರಾತ್ರಿ ಅನ್ಲಾರ್ದ ನಮ್ಮನ್ನ ಗಡಿನ ಕಾಯ್ತಾರ. ಆದರೆ ನಾವೇನು ಮಾಡ್ತೀವಿ, ನಿಮ್ಗೆ ಗೊತ್ತೈತಲ್ಲ, ಪೂರಾ ಹೊಲಿಗೆರೆ ಬೀಸ್ಬಿಟ್ಟಿವಿ ಒಳಗೆ. ಹೊರಗಿದ್ದಿದ್ದವ್ರನ್ನ ಎನಿಮಿನ ಸುಡ್ಬೋದು ಅಂತ, ಒಳಗಿರೋ ಎನಿಮಿನ ಸುಡೋಕೆ ಆಗಂಗಿಲ್ಲ ಅಂತ. ಯಾಕಂದರೆ ನಮ್ಮವರೇ ನಮ್ಗೆ ಮೋಸ ಮಾಡಿದಾಗ ಮಾಡೋರು ಇರ್ತಾರ, ಹೆಂಗೆ ಬಿಲೀವ್ ಮಾಡೋಕ್ಕಾಗ್ತದೆ ಅದನ್ನು? ಯಾರು ಅಂತಂದು ಗೆಸ್ ಮಾಡೋಕ್ಕೂ ಆಗಂಗಿಲ್ಲ. ಸೊ ಒಳಗೆ ಮಾತಾಡತ್ತಿದ್ರು ಅವರು ಪಿನ್ ಡ್ರಾಪ್ ಸೈಲೆಂಟ್, ಯಾರೊಬ್ರು ಪಿಟಕ್ ಅಂತಿದ್ದಿಲ್ಲ, ಎಲ್ಲರೂ ಪಿನ್ ಡ್ರಾಪ್ ಸೈಲೆಂಟ್ನಾಗ ಕೇಳತ್ತಿದ್ರು. ಒಂದು ಸ್ವಲ್ಪ ಎಮೋಷ್ನಲ್ ಮೂಮೆಂಟ್ ಇದೆಲ್ಲ ಒಳಗೆ. ಓಕೆ, ಕೇಳಿ ನೋಡು. ಇಲ್ಲಿ ಲಾಸ್ಟಲ್ಲಿ ಎಲ್ಲ ಮುಗಿಸ್ಕೊಂಬಂದ್ಮೇಲೆ ನಿಮ್ಗೆ ಲೆಫ್ಟಿಗೆ ಒಂದು ಮಾರ್ಕೆಟ್ ಇರ್ತೈತಿ ಒಳಗಡೆ. सर ये जो मार्केट है ना, प्राइवेट की या इंडियन आर्मी की है?
Indian army.
हाँ, यहाँ खरीदेंगे ना वो आर्मी के लिए होगा ना जी। जी, ಇಲ್ಲಿ ನೀವು ಖರೀದಿ ಮಾಡ್ತೀರಲ್ಲ ಆರ್ಮಿಗೆ ಹೋಗ್ತದೆ, ಇದು ಯಾವುದೇ ಪ್ರೈವೇಟ್ ಇವ್ರದ್ದಲ್ಲ. ಓಕೆ, ಬಿಗ್ ಬಿಯ ಸರಿ ಒಂಚೂರು ಕಾರ್ಗಿಲ್ ಕೀಚೈನ್. ಸೊ ಇಲ್ಲಿ ನೀವೇನು ಪರ್ಚೇಸ್ ಮಾಡ್ತೀರ ಅದು ಇಂಡಿಯನ್ ಆರ್ಮಿಗೆ ಹೋಗ್ತದೆ. ಓಕೆ, ನಮಗೆ ನಮ್ಮ ಕರ್ನಾಟಕದ ಇನ್ನೊಬ್ಬ ರೈಡರ್ ಸಿದ್ಧಾರ್ಥ್ ಸಂಗು ಹುಬ್ಳಿಯವ್ರು ಸಿಕ್ಕಾರ. ಇಲ್ಲದ ನೋಡ್ರಿ.
ಹೆಂಗ್ ಸ್ಪೀಡ್ ಮಾಡಿದ್ವಿ.
ಅಲ್ಲಿ ಸರ್, ಹಾಯ್ ಬ್ರೋ, ಆರಾಮ್ ನೋಡ್ರಿ, ಆರಾಮದ್ರಿ?
ಹಾಯ್, ಆರಾಮ್ ಬೈ? ಆರಾಮ.
ಈ ಎಷ್ಟು ದಿನ ಆಯ್ತು ರೀ ಹಿಂದೆ ಸ್ಟಾರ್ಟ್ ಮಾಡ್ರಿ?
ಇವತ್ತಿಗೆ 7ನೇ ದಿನ ರೀ.
ನಿಮ್ದು 7, ನಮ್ದು 11. 11.
11 ರೀ.
ಹಾಂ,
ಹಾಂ,
ಈಗಣ್ಣ ಅಷ್ಟೇ
ಎಲ್ಲಿ ಮಟ ಆಕೈತೆ ಅಲ್ಲಿ ಮಟ ಹೊಡೋಷ್ಟೇ ರೀ.
ಎಲ್ಲಿ ಮಟ್ಟ ಆಗುತ್ತೆ ಅಲ್ಲಿ ಮಟ್ಟ?
ಒಟ್ಟು 9 ಗಂಟೆ 10 ಗಂಟೆ ಮಟ ಹೊಡಿಬೇಕಂತ ವಿಚಾರ.
ಹಾಂ, ನಾವು ಕಾರ್ಗಿಲ್ ಸ್ಟೇ ಆಗೋಣ ಅನ್ಕೊಂಡ್ವಿ ಮುಂದೆ.
ಇಲ್ಲ ರೀ, ನಾಳೆ ಲೇಟ್ ಆಗ್ತೈತಲ್ಲ ನಿಮ್ಗೆ ಕಾರ್ಗಿಲ್ ಸ್ಟೇ ಆದ್ರೆ.
ಹ್ಞೂ ಹ್ಞೂ
आपको जाना है कहाँ?
कितना बजे तक कारगिल?
कारगिल। आप जा 60 किलोमीटर।
कितना 60 किलोमीटर है ना?
हाँ,
ये कितना घंटा लगता है पहुंचने के लिए?
45-30 आधा घंटा, वो आपके ऊपर है चलाना।
अर्ध 60 किलोमीटर को आधा घंटा कहाँ लगता है भैया?
45 मिनट पहुंच जाते।
ऑक्सीजन लेवल कम है, गाड़ी नहीं भागते ना।
60 किलोमीटर 45 मिनट्स में पहुंच जाएंगे।
हाँ
क्या यार भाई जी, आप ऐसा बात कर रहे हैं?
नहीं भैया, 2 और 2 आवर्स होता ना।
हाँ,
कारगिल के पहले कौन सा है गांव?
यार बाइक लामायुरु आगे हो गया।
ಲಮಯೂರು ಕಿತ್ನೆ ಕಿಲೋಮೀಟ್ರ್ ಇವು?
लामायुरु कारगिल से 60 किलोमीटर है।
ಕಾರ್ಗಿಲ್ ಸೆ 60 ಕಿಲೋಮೀಟ್ರ್ ನಾ?
हाँ,
ಅಲ್ಲಂತೂ ಮಸ್ತ್ ಐತಂತಣ್ಣ
ಇಲ್ಲಿ
60-80 किलोमीटर होगा।
ಲೊಕೇಶನ್.
ಮಟ ಹೊಡಿಬೇಕು 120 ಕಿಲೋಮೀಟರ್ ಇಲ್ಲಿ.
ನಮಸ್ಕಾರ ರೀ ಎಲ್ಲ ದೊಡ್ಡ ದೊಡ್ಡ ಮಂದಿಗೆ. ನಾವು ಇವತ್ತು ದೋದಾ ಕ್ರೋಬೋ ಅಂದರೆ ಕಾರ್ಗಿಲಿಂದ 15 ಕಿಲೋಮೀಟ್ರ್ ದೂರ, 25 ಕಿಲೋಮೀಟ್ರ್ ದೂರ ಇರೋ ಪ್ಲೇಸ್ನಾಗ ಇದ್ದೀವಿ. ಓಕೆ, ಇವಾಗ ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿ ಇವಾಗ ಏನಿದ್ರು ರೈಡ್ ಸ್ಟಾರ್ಟ್ ಮಾಡೋದದ. ನಿನ್ನೆ ರಾತ್ರಿ ನಾವು ಇಲ್ಲಿ ಸ್ಟೇ ಆಗಿದ್ದೀವಿ ರೀ, ಇಲ್ಲಿ ಅದಲ್ಲ. ಆ್ಯಕ್ಚುಲಿ ನಮ್ಗೆ ರಾತ್ರಿ ರೂಮ್ ಸಿಗತ್ತಿದ್ದಿಲ್ಲ, ಮತ್ತು ಇಲ್ಲಿ ಪೊಲೀಸಿಗೆ ಕೇಳಿದಾಗ ಅವ್ರು ಇಲ್ಲಿ ಅಡ್ವಾನ್ಸ್ ಫೋನ್ ಮಾಡಿ ಹೇಳಿಟ್ಟಿದ್ರು. ಆಮೇಲೆ ಇಲ್ಲಿ ಬಂದು ಸ್ಟೇ ಆದ್ವಿ ರೀ.
ಈಗೇನಿಲ್ಲ, ಈ ಲೇ ಹೋಗಿ ಒಂದು ಸ್ವಲ್ಪ ಗಾಡಿ ಇನ್ನೊಂಚೂರು ಅಂದರೆ ನಮ್ಮ ಜೊತೆ ಸಿದ್ದು ಅಣ್ಣವ್ರು, ಸಂತೋಷ್ ಅಣ್ಣವ್ರು ಸಿಕ್ಕಾರಲ್ಲ ಹುಬ್ಳಿಯವರು, ಅವ್ರ ಗಾಡಿ ಒಂಚೂರು ಸರ್ವಿಸ್ ಅದ. ಆಮೇಲೆ ನೈಟ್ ತನಕ ನೈಟ್ ಸ್ಟೇ ಆಗಿ ಲೇ ಒಳಗನ ನಾಳೆ ಮುಂಜಾನೆ ರೈಡ್ ಸ್ಟಾರ್ಟ್ ಮಾಡ್ತೀವಿ ರೀ. ಇವತ್ತಿನ ನಮ್ಮ ರೈಡ್ ಸ್ಟಾರ್ಟ್ ಆಯ್ತು ನೋಡ್ರಿ. ಇವಾಗ ಇವತ್ತು ನಾವು ಹೊಂಟೀವಿ ಲೇಗೆ. ಲೇ ಇಲ್ಲಿಂದ 160 ಕಿಲೋಮೀಟ್ರ್ ಐತ್ರಿ. ಸೊ ಜರ್ನಿ ಸ್ಟಾರ್ಟ್ ಮಾಡೀವಿ. ನಾವು ಇದ್ದಿದ್ದು ಸ್ಟೇ ಇವತ್ತು ಏನಿದ್ವಲ್ರಿ ನಿನ್ನೆ ನೈಟ 100 ರೂಪಾಯಿ ಒಬ್ಬ ಪರ್ಸನ್ಗೆ. ಅವ್ರು 200 ರೂಪಾಯಿ ಹೇಳ್ತಾರೆ. ಒಂದು ಡೊಮೆಟ್ರಿ ಥರ ಇರ್ತೈತೆ ಅದು. ಓಕೆ, ನೀವು 5-7 ಜನದ್ದೊಂದು ಡಾಮೆಟ್ರಿ ಅದು. ನಾವು 5 ಜನ ಇದ್ದೀವಿ ಅದ್ರೊಳಗೆ. ಒಬ್ರಿಗೆ 150 ರೂಪಾಯಿ, 200 ರೂಪಾಯಿ ಹೇಳಿದ್ರು ಅವರು. ನಾವು ಅದನ್ನು 100 ರೂಪಾಯಿಗೆ ನೆಗೋಷನ್ ಮಾಡಿ ಸ್ಟೇ ಆದೀವಿ ರೀ. ಏನು ಪರವಾಗಿಲ್ಲ, ಏನು 100 ರೂಪಾಯಿಗೆ ಏನು ಕೊಡ್ಬೇಕು ಆ ವರ್ತ್ ಕೊಟ್ಟಾರ ಅವರು. ಓಕೆ, ಚೆನ್ನಾಗಿತ್ತು ಒಟ್ಟಿನಲ್ಲಿ. ಆಮೇಲೆ ಅಲ್ಲೇ ಟೀ ಶಾಪ್ ಇತ್ತು. 120 ರೂಪಾಯಿಗೆ ಒಂದು ಊಟ ಕೊಡ್ತಾರೆ, ಅನ್ಲಿಮಿಟೆಡ್. ನೀವು ಎಷ್ಟರ ತಿನ್ನಿರಿ, ಅನ್ಲಿಮಿಟೆಡ್ ಊಟ ಕೊಡ್ತಾರೆ. ಚಲೋ ಇತ್ತು ಊಟನೂ. ಸೊ ಸಿದ್ಧಾರ್ಥ್ ಭಾಯ್ ಅವ್ರದ್ದೊಂದು ಪ್ರಮೋಷನ್ ಮಾಡ್ಕೊಡತ್ತಾರ, ಚಲೋ ಇತ್ತು ಎಲ್ಲ ಅಂತೇಳಿ. ಎಷ್ಟು ಆಸಮ್ ಅದ. ಸ್ವಲ್ಪ ವೆದರ್ ಇಲ್ಲಿ ಕೋಲ್ಡ್ ಇರೋದ್ರಿಂದ ಆಕ್ಸಿಜನ್ ಲೆವೆಲ್ ಒಂಚೂರು ಕಮ್ಮಿ ಇರ್ತೈತಿ. ಗಾಡಿನೂ ಒಂದು ಸ್ವಲ್ಪ ಪಿಕಪ್ ತೊಗೊಳಂಗಿಲ್ಲ ಇಲ್ಲಿ. ಸೊ ಗಾಡಿ ಪಿಕಪ್ ತೊಗೊಂಡಿಲ್ಲ ಅಂತಂದರೆ ಗಾಡಿಗೆ ಏನಾಗ್ಯದ ಅಂತಂದು ವರಿ ಮಾಡೋಕೆ ಹೋಗ್ಬೇಡ್ರಿ, ಟೆನ್ಷನ್ ಮಾಡ್ಕೋಬೇಡ್ರಿ, ಆರಾಮಾಗಿ ರೈಡ್ ಮಾಡ್ರಿ. ಸ್ವಲ್ಪ ಪಿಕಪ್ ಕಮ್ಮಿ ಇರ್ತದೆ ಅಷ್ಟೇ, ಅದರ್ವೈಸ್ ಗಾಡಿಗೆ ಎಂಥ ಇಶ್ಯೂ ಇರಂಗಿಲ್ಲ. ಓಕೆ, ಇಲ್ಲದ ನೋಡ್ರಿ ನಮ್ಮ ಸಂಗು ಬೈ, ಸಂತೋಷ್ ಸಂಗು. ಒಂದು ಡೈಲಾಗ್ ಬರ್ದಿದ್ರಿ ಹಿಂಗ ರೋಡ್ ಪಕ್ಕದಾಗ, "Feel the curves, don't hug them" ಅಂತ. ಭಾರಿ ಇತ್ತದ. ಕರ್ವ್ನ ಫೀಲ್ ಮಾಡ್ರಿ, ಅನುಭವಿಸ್ರಿ, ಅದನ್ನ ತೆಕ್ಕಿ ಬಡಿಬೇಡ್ರಿ, ಹಗ್ ಮಾಡಬೇಡ್ರಿ ಅಂತ ಹೇಳ್ತಾರ ಅದು. ಎಷ್ಟು ಫನ್ನಿ ಆಗೈತೆ ಅದು ನೋಡ್ರಿ, ಹೆಂಗದ ಲೊಕೇಶನ್ನು. ಏನ್ ಟೆಂಪಲ್ ಅಣ್ಣ? ಹಾ, ನೋಡೋಣ, ನಾವು ನೋಡ್ಕೊಂಡು ಹೋಗೋಣ.
ಇದೊಂದು ಟೆಂಪಲ್ ಅದ ರೀ, ಏನು ಟೆಂಪಲ್ ಗೊತ್ತಾಗಲ್ತ. Monastery the land of freedom.
Thank you.
ಏನದಣ್ಣ?
ಏನಿಲ್ಲ, ಗುಡಿ ಐತಂತೆ.
ಹಾಂ,
ಸ್ಟ್ಯಾಚು ಒಂದು 50 ಕಿಲೋಮೀಟರ್ ಮುಂದೆ ಐತಂತೆ.
ಸ್ಟ್ಯಾಚು.
ಹಾಂ, ಬುದ್ಧಿಂದ.
ಏನು ಸ್ಟ್ಯಾಚು ಅದ? ಹಾಂ,
ಭಯ कौन सा बोले वो? ಲೇಕಿರ್ ಲೇಕಿರ್
ಓಕೆ.
ಮೊನಿಸ್ಟ್ರಿ.
ಹಾಂ, ಇವಾಗ ನಾವು ಬಂದಿದ್ದೆ ಅಲ್ಲಿ ಹಾಗೆಲ್ಲ ಸುತ್ತಾಡ್ಕೊಂಡು ಹಂಗೆ ಒಂದು ಹಂಗೆ ಒಂದು ಹಂಗೆ ಒಂದು ಫುಲ್ ಎಲ್ಲ ರೌಂಡ್ ಹಾಕೊಂಬಂದು ಇಲ್ಲಿಗೆ ಬಂದೀವಿ. ವಾಪಸ್ ಇಲ್ಲಿಂದ ಮತ್ತೆ ಸ್ಟಾರ್ಟ್. ಮ್ಯಾಗ ಹೋದಂಗೆಲ್ಲ ಆಕ್ಸಿಜನ್ ಕಡಿಮೆ ಆಗತೈತಿ. ಒಂದು ಐದಾರು ಹೆಜ್ಜೆ ನಡೆದ್ರೂ ಇದು ತೇಕಕ್ಕೆ ಚಲೋ ಮಾಡ್ಬಿಡ್ತೇವೆ.
ಮಾತಾಡಕ್ ಆಗಲ್ರಿ, ಮತ್ತೆ ಆಕ್ಸಿಜನ್ ಲೆವೆಲ್ ಕಮ್ಮಿ ಹೈ ಆಲ್ಟಿಟ್ಯೂಡ್.
ಹಾಂ ಹೌದು, ದಮ್ ಹತ್ಬಿಡ್ತೈತಿ.
ಈಗ ಅಷ್ಟ ಹೋಗಿದ್ದಕ್ಕೆ ನಂಗೆ ದಮ್ ಹತ್ತು.
ಹ್ಞೂ, ನನಗೂ ಲಿಟ್ರಲಿ ಹಂಗೆ ಆಯ್ತದ.
ನೀವು
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಸ್ವಲ್ಪ ಒಂದೆರಡು ಅರ್ಜಿ ಇಷ್ಟ ಹೊಡ್ರಿ, 5 ನಿಮಿಷ ಕುಂದರ್ತೀರಿ.
ನನಗೆ ಅಣ್ಣಂದ ಗಾಡಿ ತಪ್ಪಿದೆ ಅಣ್ಣ, ಫುಲ್ ದಮ್ ಹತ್ತು ನನಗೆ.
ಹಾಂ,
ಒಂದು ಪ್ರಾಣಿದ ಸತ್ತೈತಿ, ಅದ್ರದ್ದು ಚರ್ಮ ಎಲ್ಲ ಹಂಗೆ ಸ್ಟೋರ್ ಮಾಡಿಟ್ಟಾರ ಅಣ್ಣ. ಆ ಇದಕ್ಕೆ ಎಲುಬಿಗೆ ಇದನ್ ಮಾಡ್ಯಾರ ನೋಡವ್ರ, ಚರ್ಮ ಒದಿಸಿ ಇದನ್ ಮಾಡ್ಯಾರ.
ಒಂದು ಯಾವ್ದೋ ಪ್ರಾಣಿ ಐತ್ರಿ ಅದು ಹೆಸರು,
ಹಾ, ಈ ಪ್ರಾಣಿ ಹೆಸ್ರು ಯಾರಿಗಾರ ಗೊತ್ತಿತ್ತಂದ್ರೆ ಕಮೆಂಟ್ ಮಾಡ್ರಿ ಅಣ್ಣ.
ಬಟ್ ರಿಯಲ್ ಅಲ್ಲ ಇದು.
ಅಲ್ಲಣ್ಣ, ಒರಿಜಿನಲ್ ಇದ್ರದ್ದು ಅದನ್ನ ಚರ್ಮ ತೆಗೆದು ಕಟ್ಟಾರ ಕಾಣ್ತೈತಿ, ಹೌದಿಲ್ಲ?
इसको क्या बोलते हैं नाम? ये नाम क्या है इसको?
ಸೊ ಅದು ಸತ್ತಿದ್ದನ್ನ ಅದಕ್ಕೊಂದು ಚರ್ಮ ಎಲ್ಲ ತೆಗೆದು ರಿಸ್ಟೋರ್ ಮಾಡ್ಯಾರ ಅದನ್ನ, ಒಂದು ಆ್ಯಂಟಿಕ್ ಪೀಸ್ ಥರ ಮಾಡ. ನಮ್ಮ ಹುಡುಗರು ಮುಂದೆ ಹೋಗ್ಬಿಟ್ಟಾರ ಪಾಪ, ನಾವಿಲ್ಲೇ ಹಿಂದುಳಿದೆವು. ಈಗ ಅಲ್ಲಿನೂ ಇಟ್ಟಾರ, ಇಲ್ಲಿ ಇಟ್ಟಾರ,
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ನಾನು ಏನೋ ಮಾಡತ್ತಾರ ಅಲ್ಲಿ ರೈಡರ್ಸ್.
ಎಕ್ಸ್ಪ್ಲೋರ್ ಮಾಡ್ಕೊಂಡ್ರಿ ಹೋಗುದ ಅಲ್ಲ, ಮುಂದೆ ಹೋಗಾರ ಹೋಗ್ಲಿರಿ, ನಾವ್ ಬಂದಿದ್ದೆ ಎಕ್ಸ್ಪ್ಲೋರ್ ಮಾಡಾಕ ಮಾಡ್ಕೊಂಡು ಹೋಗ್ಬೇಕು.
ಹಾಣ ಹಾ ಹೌದು, ಹಾ
ಭಾಳ ಅಂದ್ರೆ ಒಂದು ಅರ್ಧ ತಾಸು ಮುಂದೆ ಹೋಗಿರ್ತಾರೆ.
ಹಾ ಅಷ್ಟೇ ಅಷ್ಟೇ. ಸ್ಟಾರ್ಟ್ ಆಗುತ್ತೆ ನೋಡ್ರಿ ಅಲ್ಲೊಂದು ಟೀಮ್ ರೈಡ್.
Leh remaining 120 kilometre. Lamjung city ಅದ ರೀ. ಸೊ ನಮ್ದು ಇಲ್ಲಿ ಲಡಾಖಿನ ಮೇನ್ ನಾವೆಲ್ಲ ಫ್ಲಾಗ್ ಗಾಡಿ ಕಟ್ಕೊಂಡ್ ಬರುತ್ತಲ್ಲ, ಆ ಥರದ್ದು ಫ್ಲಾಗ್ಗಳು ಫುಲ್ ಅವ ಇಲ್ಲಿ. ಆಲ್ಮೋಸ್ಟ್ ಇವಾಗ ಒಂದು 40 ಕಿಲೋಮೀಟ್ರ್ ನಾವು ರೈಡ್ ಮಾಡೀವಿ. ಇನ್ನು 120 ಕಿಲೋಮೀಟ್ರ್ ಉಳ್ದೈತಿ ನಮಗೆ ಲೇ. ಸೊ ಮಧ್ಯಾಹ್ನ ತನೆಲ್ಲ ರೀಚ್ ಆಗಿ ಗಾಡಿ ಎಲ್ಲ ರೆಡಿ ಮಾಡಿಸಿ ಹಂಗೆ ಇವತ್ತು ನೈಟ್ ಸ್ಟೇ ಆಗ್ಬಿಡ್ತೀವಿ. ಸ್ಟೇ ರೆಸ್ಟ್ ಮಾಡಿ ಮತ್ತು ನಾಳೆಗೆ ಸ್ಟಾರ್ಟ್ ಮಾಡ್ತೀವಿ. ಯಾರಾದರೂ ಲಡಾಖ್ ಟ್ರಿಪ್ ಮಾಡತ್ತಿದ್ರಂದ್ರೆ ಕಂಪಲ್ಸರಿ ನೀವು ಲೇ ಒಳಗೆ ಒಂದಿನ ಅಥವಾ ಒಂದಿನ ಅಂದರೆ ಲೈಕ್ ಹೋಲ್ ಡೇ ಒಂದಿನ ನೀವು ಸ್ಟೇ ಮಾಡಲೇಬೇಕು. ಯಾಕಂದರೆ ಆ ವೆದರ್ಗೆ ನೀವು ಸೆಟ್ ಆಗೋದ್ರ ಸಂಬಂಧ ಕಂಪಲ್ಸರಿ ಸ್ಟೇ ಮಾಡಬೇಕು. ಈ ಕರುನಾಗೆಲ್ಲ ನೀವು ರೈಡ್ ಮಾಡೋ ಮುಂದೆ ಭಾಳ ಕೇರ್ಫುಲ್ಲಾಗಿ ಮಾಡ್ಬೇಕು. ಮುಂದೆ ಗಾಡಿ ಇಲ್ಲಂದಾಗ ಮಾತ್ರ ಅಪೋಸಿಟ್ ರೋಡಿಗೆ ಹೋಗ್ರಿ. ಗಾಡಿ ಗಿಡಿ ಇತ್ತಂದ್ರೆ ಸುಮ್ಮ ಸೈಡ್ ಬರ್ಬೇಕು. ವಾವ್, ಲೊಕೇಶನ್ ನೋಡ್ರಿ ಚಿಂದಿ. ಕಲ್ಲದು ಬಿದ್ದಿಲ್ಲ ಅಂದ್ರೆ ಸಾಕಪ್ಪ. ನೋಡ್ರಿ, ಓಕೆ ಚಿನ್ನ, ಬಾ ಚಿನ್ನ.
ಚಿನ್ನು ನನ್ನ ಚಿನ್ನು ನನ್ನ ಮರತೇನ ಹೇಳ.
ಇಲ್ಲಿ ನೋಡ್ರಿ ನದಿ. ಸೂಪರ್ ಅಣ್ಣ. ಅಂದ್ರೆ ಇದು ಫುಲ್ ಇದು ಬರಲಿ.
ನಮಗೆಲ್ಲ ಗೊತ್ತಾಗೋಯ್ತು.
FZ ಅವೆಂಜರು.
Brother, petrol bunk ಇದಾರೆ? Petrol bunk. ನಾಷ್ಟ ಎಲ್ಲ ಮಾಡಿದೀವಿ ರೀ. ನಾಷ್ಟ ಮಾಡ್ಕೊಂಡು ಹಂಗೆ ಒಂದು ಸ್ವಲ್ಪ ಪೆಟ್ರೋಲ್ ಖಾಲಿ ಆಗೈತೆ, ಪೆಟ್ರೋಲ್ ಹಾಕ್ಸ್ಕೊಂಡು ಮತ್ತೆ ಸ್ಟಾರ್ಟ್ ಮಾಡತ್ತೀರಿ. ನಾವು ಇಷ್ಟು ಸೇಫಾಗಿ ಇಲ್ಲೆಲ್ಲ ಟೆನ್ಷನ್ ಫ್ರೀಯಿಂದ ನಾವು ಓಡಾಡೋಕೆ ಕಾರಣ ಅಂದರೆ ಆ ದೇವರು. ಆ ದೇವರು ಬೇರೆ ಯಾರೂ ಅಲ್ಲ, ನಮ್ಮ real Indian army soldiers. Okay, ನೋಡ್ರಿ ಈಗ ಸ್ಕೂಟಿ ತೊಗೊಂಬಂದಾರ ಇಲ್ಲಿ. ನೀವು ನಂದು ಆ ಬೈಕ್ ಇಲ್ಲ ಈ ಬೈಕ್ ಇಲ್ಲ ಕತಿ ಹೇಳೋದಾಯ್ತು ನಿಮ್ದು. ನೀವು ಯಾವಾಗ ಬರ್ತೀರಿ?
ನನ್ನ ಸಮಯ ಬಂದಾಯ್ತು, ನಾನು ಹೊರಟ್ ಬರ್ತೀನಿ.
ಈಗ ನೋಡ್ರಿ ಇಲ್ಲಿ ಸ್ಕೂಟಿ ಹಾಕ್ಯಾರ. ನೋಡ್ರಿ ಇಲ್ಲಿಗ. Super bro. ಮನುಷ್ಯಾಗ ಮಾಡಬೇಕು ತರಬೇಕು ಅನ್ನೋ ಛಲ ಬೇಕ. जी भैया, ये सब क्या है?
हाँ?
ये सब क्या है?
ये माने है ना।
जी?
माने माने।
मतलब?
मतलब मंदिर नहीं होता है?
हाँ हाँ हाँ।
वैसा है।
अच्छा, कौन सा धर्म की है?
ये बुद्ध भगवान का।
बुद्ध भगवान। अच्छा, हाँ, thank you भाई. ನಮ್ಮ ಹಿಂದೂ ಮಂದಿ ಹೆಂಗೆ ದೇವ್ರುಗಳು ಅವಲ್ಲ, ಅದ್ರಂಗೆ ಇವು ಬುದ್ಧ ಧರ್ಮ, ಬೌದ್ಧ ಬುದ್ಧ ಧರ್ಮದ ಮಂದಿರಗಳು ಅಂತೀವು. ಓಕೆ, ಇದೆಲ್ಲ ಆರ್ಮಿ ಕ್ಯಾಂಪ್. ಜಸ್ಟ್ ಫೀಲ್ ಮಾಡ್ರಿ ಸೌಂಡ್ನ. ಪರಶು ಟಸ್ಕರ್.
Sir Jain sir. Sir अभी अलग अलग सा ये है ना सर गेट, अलग अलग सा गेट है ना सर, ये क्या होता है सर इसका?
क्या गेट बोलता?
अभी अलग अलग गेट है ना सर पूरा वहाँ से, अब बैच अलग अलग है क्या सर? ऑफ है सर। एक मिनट। ओ सुपर सर, ಯಾವ
Chennai, I am from Chennai, but ಸ್ವಲ್ಪ ಸ್ವಲ್ಪ Kannada ಗೊತ್ತು.
okay. ಏ ಸೂಪರ್ ಸರ್.
ಏವರು ನಿಮ್ಮದು?
ಸರ್ ಕರ್ನಾಟಕ Raichur.
Raichur.
ಹಾಂ ಸರ್. ನಿಮ್ಮದು ಚೆನ್ನಾಗಿದೆ ಸರ್?
ಗುಲ್ಬರ್ಗ, Raichur.
ಹಾಂ ಹೌದು.
ಬೈಕಿಂದ ಮಾಡಿರಾ ಅಲ್ಲಿಂದ?
ಹಾಂ, ಅಲ್ಲಿಂದ ಬೈಕಿಂದ ಬಂದಿದ್ದೀವಿ ಸರ್. ಹಾಂ.
ಅಂದ್ರೆ ಆರ್ಮಿ ಆಳು.
Okay.
Army people.
Okay okay.
Practice ಮಾಡ್ತಾರೆ ಅವರು.
ಹಾಂ ಹಾಂ ಹಾಂ.
ಅದು ರಾಫ್ಟಿಂಗ್.
ಓಕೆ. ಇದು ಸಂಗಮ್ ವ್ಯೂ ಪಾಯಿಂಟ್ ಅದ ನೋಡ್ರಿ ಇದು. ಓಕೆ. ಇದು ನೋಡ್ರಿ ಮ್ಯಾಗ್ನೆಟಿಕ್ ಹಿಲ್. ಓ ಫುಲ್ ಸೆಲೆಬ್ರೇಟ್ ಆಗ್ಬಿಟ್ಟು ನಮ್ಮ ಗಾಡಿಗಳು ಸರ್. ಆ ಕಡೆ ಅಲ್ಲ, ಇಲ್ಲಿ ಎಲ್ಲಿ ಬರ್ತದ ಅದು? ಹಾಂ, ಏನು ಲೈನ್ ಅಲ್ಲ ಕಣ, ಅದು ಅಂತರ್ಲ ಹೋಗ್ತದಲ್ಲ, ಎಲ್ಲಿ ಅದು?
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್?
ಅದು ಅಂತರ್ಲ ಹೋಗ್ತದಲ್ಲ, ಎಲ್ಲಿ ಅದು?
ओ भाई मारो मुझे, मारो मारो मुझे, मारो मारो। नहीं ये मजाक हो रहा है, एक सेकंड यार, मजाक हो रहा है।
ಎಲ್ಲಿ? ಯಾವ ಲೈನ? ಹಾಂ, ಮುಂದಕ್ಕೆ ಗೊತ್ತಾ ಹಿಂದಕ್ಕೆ ಗೊತ್ತಾ? ಅದೇ ಎಲ್ಲ ಅಲ್ಲೇ ಅಂತ ಹೇಳ್ತಾರ ಅಣ್ಣ. ಏ ಅಣ್ಣ ಹೊಣ್ತಂದಗ. ಅದ ಇದೆ ಹಿಂದೆ ಹೊಂಟದ. ಇದು ನೋಡ್ರಿ ಮ್ಯಾಗ್ನೆಟಿಕ್ ಇಲ್ದ. ಏ ಓದ್ಕೊಂಬಿಡ್ರಿ ನೀವ.